ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆಯದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಇದೇ ಸೋಷಿಯಲ್ ಮೀಡಿಯಾದ ಮೂಲಕ ಸ್ಯಾಂಡಲ್ವುಡ್ ತಾರೆಯರ ಅವರ ಕುಟುಂಬಸ್ಥರ ಬಗ್ಗೆ ಅವಹೇಳನಕಾರಿಯಾಗಿ ಮೆಸೇಜ್ ಮಾಡಿ ನಿಂದಿಸ್ತಾ ಇರುವಂತಹ ಕೇಸ್ಗಳು ದಿನ ದಿನ ಹೆಚ್ಚಾಗ್ತಾನೆ ಇದೆ. ನಟಿ ರಮ್ಯಾ ಆಯಿತು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಆಯಿತು, ಅಷ್ಟೇ ಅಲ್ಲ ಸುದೀಪ್ ಪುತ್ರಿ ಸಾನ್ವಿ ಅವರನ್ನು ಕೂಡ ಟ್ರೋಲ್ ಮಾಡಿ ವಿಚಾರ ಭಾರಿ ಸುದ್ದಿಯಾಗಿತ್ತು. ಇಂತಹ ವಿಚಾರಗಳ ವಿರುದ್ಧ ಒಬ್ಬೊಬ್ಬರಾಗಿಯೇ ಧ್ವನಿ ಎತ್ತುತ್ತಾ ಇದ್ದಾರೆ. ಈ ಬೆನ್ನಲ್ಲೇ ಇದೀಗ ತಮ್ಮನ್ನು ಟ್ರೋಲ್ ಮಾಡಿದಂತಹ ಟ್ರೋಲ್ ಪೇಜ್ ಒಂದಕ್ಕೆ ಖ್ಯಾತ ನಿರೂಪಕಿಯಾಗಿರುವಂತಹ Anushree ಅವರು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಎಸ್, ಆ್ಯಂಕರ್ಗಳ ಲಿಸ್ಟ್ನಲ್ಲಿ Anushree ಅವರು ಮೇನ್ ಒನ್ ಫಸ್ಟ್ ಲೈನಲ್ಲೇ ಇರ್ತಾರೆ. ಯಾಕಂದರೆ ಅವರ ಮಾತಿರ್ಬೋದು, ಅವರ ಆ್ಯಂಕರಿಂಗ್ ಇರ್ಬೋದು, ಸ್ಕ್ರಿಪ್ಟ್ ಇಲ್ಲದೆ ಆನ್ ಸ್ಪಾಟ್ ಅವರು ಮಾಡುವಂತಹ ಒಂದು ಹೇಳುವಂತಹ ರೀತಿ ಇರ್ಬೋದು, ಪ್ರತಿಯೊಂದು ಕೂಡ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಒಂದು ಆ್ಯಂಕರಿಂಗನ್ನು ಮಾಡ್ತಾರೆ Anushree ಅವರು. Anushree ಅಂತಂದರೆ ಎಲ್ಲರಿಗೂ ಕೂಡ ಒಂಥರ ಸ್ಮೈಲಿಂಗ್ ಫೇಸ್, ಪಟ ಪಟ ಮಾತಾಡುವಂತಹ ಮಾತಿನ ಮಲ್ಲಿ ಅಂತಲೇ ಅನ್ನಿಸ್ಕೊಂಡಿದ್ದಾರೆ. ಪ್ರತಿಯೊಂದು ಪ್ರೋಗ್ರಾಮ್ಗಳಲ್ಲಿ, ಜೀ ಕನ್ನಡದಲ್ಲಿ ನಡೆಯುವಂತಹ ಪ್ರತಿ ಪ್ರೋಗ್ರಾಮ್ಗಳಲ್ಲೂ ಕೂಡ ಆ್ಯಂಕರಿಂಗ್ ಮಾಡೋದು Anushree ಅವರೇ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇನ್ನು ಅದು ಬಿಟ್ಟು ಹೊರಗಿನ ಈವೆಂಟ್ಗಳಲ್ಲಿ ಯಾವುದಾದ್ರೂ ಸಿನಿಮಾ ಪ್ರಮೋಷನ್ ಆಗಿರ್ಬೋದು, ಸಿನಿಮಾ ರಿಲೀಸ್ ಆಗುವಂತಹ ಟೈಮಲ್ಲಿ ನಡೆಯುವಂತಹ ಒಂದು ಫಂಕ್ಷನ್, ಪ್ರಮೋಷನಲ್ ಫಂಕ್ಷನ್ಸ್ಗಾಗಿರ್ಬೋದು, ಪ್ರತಿಯೊಂದು ಟೈಮಲ್ಲೂ ಕೂಡ Anushree ಅವರು ಇದ್ದೇ ಇರ್ತಾರೆ. ಇಂತಹ Anushree ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೋಲ್ಗಳಾಗಿರೋದು, ಅವರ ವಿಚಾರ ಬಗ್ಗೆ ಮಾತಾಡೋದು ಕಾಮನ್. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಇದಕ್ಕೆ Anushree ಅವರು ಯಾವುದೇ ರೀತಿಯಿಂದನೂ ಕೂಡ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ಮದುವೆ ವಿಚಾರ ಅಂತ ಬಂದಾಗಲೂ ಕೂಡ ತುಂಬ ಜನ ತುಂಬಾ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕ್ತಾಯಿದ್ರು, ತುಂಬಾ ಕೆಟ್ಟದಾಗಿ ಒಂದು ಟ್ರೋಲ್ನು ಕೂಡ ಮಾಡಿದರು. ಇದ್ರ ಬಗ್ಗೆ ಕೂಡ Anushree ಅವರು ಎಲ್ಲೂ ಚಕಾರ ಎತ್ತಿರಲಿಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ಏನೇ ಆದ್ರೂ ಕೂಡ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋಂತಹ ರೀತಿಯಲ್ಲಿ Anushree ಅವರು ತಮ್ಮ ಪಾಡಿಗೆ ತಾವಿದ್ರು. ಆದರೆ ಇದು ಫಸ್ಟ್ ಟೈಮ್ Anushree ಅವರು ತಮ್ಮ ವಿರುದ್ಧ ಮಾಡಿದಂತಹ ಒಂದು ಟ್ರೋಲ್ ಪೇಜಿಗೆ ಖಡಕ್ಕಾಗಿ ಟಾಂಗನ್ನು ಕೊಟ್ಟಿರೋದು. ಹಾಗಾದರೆ ಆ ಟ್ರೋಲ್ ಪೇಜ್ ಯಾವುದು, Anushree ಅವರ ಬಗ್ಗೆ ಏನು ಹಾಕಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೇಳಿ. ಎಸ್, ಟ್ರೋಲ್ ಪೇಜ್ ಒಂದು Anushree ಅವರ ಒಂದು ಎರಡು ವಿಡಿಯೋಗಳನ್ನ ಇಟ್ಕೊಂಡು ಅದನ್ನು ಕಂಬೈನ್ ಮಾಡಿ ಶೇರ್ ಮಾಡ್ಕೊಂಡಿತ್ತು. ಅದಕ್ಕೆ ಕ್ಯಾಪ್ಷನ್ ಆಗಿ ಆಸ್ಕರ್ ಗೋ ಟು Anushree ಅಂತ ಕೂಡ ಬರೆದಿದ್ರು. ಅಷ್ಟೇ ಅಲ್ಲ, if bucket have mouth ವಾರೆ ಮೇರಿ ಲಡ್ಕಿ ಅಂತ ಕೂಡ ಆ ವಿಡಿಯೋದಲ್ಲಿ ಒಂದು ಉಪೇಂದ್ರದ ಡೈಲಾಗ್ನ ಕೂಡ ಹಾಕಿದ್ರು. ಹಾಗಾದರೆ ಆ ವಿಡಿಯೋದಲ್ಲಿ ಏನಿತ್ತು ಅಪ್ಪ ಅಂತಂದರೆ, ಇತ್ತೀಚೆಗೆ Anushree ಅವರು ಉಪೇಂದ್ರ ಮತ್ತು ಶಿವರಾಜ್ ಕುಮಾರ್, ರಾಜ್ವಿ ಶೆಟ್ಟಿ ಅವರ 45 ಚಿತ್ರದ ಇಂಟರ್ವ್ಯೂನ ಮಾಡಿದರು. ಈ ವೇಳೆ ನನಗೆ ತಿರುಪತಿಗೆ ಮೊದಲ ಬಾರಿ ಹೋದಾಗ ತಿಮ್ಮಪ್ಪ ಕಾಣಿಸ್ಲೇ ಇಲ್ಲ, ಬದಲಾಗಿ ಶ್ರೀನಿವಾಸ ಕಲ್ಯಾಣದ ಡಾಕ್ಟರ್ ರಾಜ್ಕುಮಾರ್ ಅವರೇ ಕಾಣಿಸಿದ್ರು ಅಂತ ಹೇಳಿದರು. ಇನ್ನೊಂದು ಹಳೆಯ ವಿಡಿಯೋ ಕೂಡ ಅದರಲ್ಲಿ ಕಂಬೈನ್ ಮಾಡಲಾಗಿತ್ತು. ಅದರಲ್ಲಿ Anushree ಅವರು ಚಿರಂಜೀವಿ ಅವರ ಜೊತೆ ವೇದಿಕೆಯಲ್ಲಿ ಮಾತಾಡ್ತಾ, ನಾನು ಎಲ್ಲೇ ಹೋದರೂ ಕೂಡ ಮಂಜುನಾಥನ ದರ್ಶನ ಮಾಡಬೇಕಾದ್ರೆ ಕಾಣುವಂತಹ ಮುಖ ಚಿರಂಜೀವಿ ಅವರದ್ದೇ ಆಗಿರುತ್ತೆ. ಯಾಕಂದರೆ ನೀವು ಆ ಶ್ರೀ ಮಂಜುನಾಥ ಚಿತ್ರದಲ್ಲಿ ಮಂಜುನಾಥನ ಪಾತ್ರದಲ್ಲಿ ಚಿರಂಜೀವಿಯವರು ನಟಿಸಿದ್ರಲ್ಲ, ಸೊ ಅದನ್ನು ನೋಡಿದ ತಕ್ಷಣ ನನಗೆ ನಿಮ್ಮನ್ನು ನೋಡಿದ್ರೆ ಸಾಕು ಮಂಜುನಾಥನ ದರ್ಶನನೇ ಕಾಣಿಸುತ್ತೆ, ನೀವು ಎಲ್ಲಿ ಹೋದ್ರೂ ನಮಗೆ ನಿಮ್ಮ ಮುಖನೇ ಕಾಣುತ್ತೆ ಅಂತ ಹೇಳಿದರು. ಈ ಎರಡೂ ವಿಡಿಯೋಗಳನ್ನ ಕಂಬೈನ್ ಮಾಡಿ ಕೊನೆಗೆ ವಿಡಿಯೋದಲ್ಲಿ ಉಪೇಂದ್ರ ಅವರ ಉಪೇಂದ್ರ ಸಿನಿಮಾದ ವಾರೆ ಮೇರಿ ಲಡ್ಕಿ ನಿನ್ನಂಥವರು ಈ ದೇಶದಲ್ಲಿದ್ದಾರಾ ಅನ್ನುವಂತಹ ವಿಡಿಯೋ ಕೂಡ ಹಾಕಿ ಟ್ರೋಲ್ನ ಮಾಡಿತ್ತು ಒಂದು ಟ್ರೋಲ್ ಪೇಜ್.
ಇದನ್ನು ನೋಡಿದಂತಹ Anushree ಅವರು ಸಖತ್ತು ಅವರಿಗೂ ಕೂಡ ಕೋಪ ಬಂದೇ ಬರುತ್ತೆ. ಯಾಕಂದರೆ ಏನೋ ಮಾತಾಡಿದಾಗ ಏನೋ ಹಾಕೋದು ಅದು ಸಭ್ಯತೆಗೆ ಮೀರಿದ್ದು, ಸಭ್ಯತೆ ಎಲ್ಲೆಯನ್ನು ಕೂಡ ನಿಜವಾಗ್ಲೂ ಮೀರಿರೋದು. ಇದಕ್ಕೆ ಉತ್ತರ ಕೊಟ್ಟಂತಹ Anushree ಅವರು, ಹೌದು ಏನಿವಾಗ ಓಬವ್ವ ಅಂದಾಗ ಜಯಂತಿ ಅಮ್ಮ ನೆನಪಾಗ್ತಾರೆ, ಕಿತ್ತೂರು ಚೆನ್ನಮ್ಮ ಅಂದಾಗ ಸರೋಜಮ್ಮ ನೆನಪಾಗ್ತಾರೆ, ಶ್ರೀನಿವಾಸ ಅಂದಾಗ ಅಪ್ಪಾಜಿ, ಮಂಜುನಾಥ ಅಂದಾಗ ಚಿರಂಜೀವಿ ಸರ್, ಅದು ನೆನಪಾಗೋದು ಅಂತ ನಮ್ಮ ಹೆಮ್ಮೆ ಪಡುವಂತಹ ವಿಷಯ. ಕಮಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ನಿಮ್ಮ ಬುದ್ಧಿವಂತಿಕೆಗೆ ಹಾಗೆ ಕಾಣೋದು ಅಂತ ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ತಾವು ಸ್ಟೋರಿಯನ್ನು ಹಾಕಿದರು. ಇದನ್ನು ನೋಡಿ ಆದರೂ ಕೂಡ ಕೆಲವೊಂದು ಟ್ರೋಲ್ ಪೇಜ್ಗಳು ಸ್ವಲ್ಪ ಈ ರೀತಿಯಾಗಿ ಪರ್ಸ್ನಲಾಗಿ ಟ್ರೋಲ್ ಮಾಡೋದನ್ನ ಬಿಡಬೇಕಾಗತ್ತೆ. ನಟ ನಟಿಯರು, ಅವ್ರ ಕುಟುಂಬಸ್ಥರು, ಈಗ ಆ್ಯಂಕರ್ಗಳು ಎಲ್ಲರೂ ಕೂಡ ಟ್ರೋಲ್ ಪೇಜ್ ಅವರಿಗೆ ಒಂದು ಆಹಾರ ಥರನೇ ಆಗೋಗಿದೆ. ಆದರೆ ಒಂದು ಸಲ ಟ್ರೋಲ್ ಮಾಡ್ಬೇಕಾದ್ರೆ ತಾವು ಏನು ಮಾಡ್ತಾ ಇದ್ದೀವಿ, ಇದು ಕರೆಕ್ಟ್ ಇದೆಯಾ ತಪ್ಪಿದೆಯಾ ಅಂತ ಒಂದು ಸಲನಾದರೂ ಟ್ರೋಲ್ ಪೇಜ್ಗಳು ಯೋಚನೆ ಮಾಡಬೇಕಾಗಿದೆ.